ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಕುಲ ಬಾಂಧವರು ಎಲ್ಲರೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾಗೇಂದ್ರಬಾಬು ಕುಮಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಮಸ್ಕರಿಸ್ತಾ, ಏನು ನಮ್ಮ ತಾಲೂಕಿನಲ್ಲಿ ಒಂದು ರೈತ ಕುಟುಂಬದಲ್ಲಿ ಜನಿಸಿ I A S ಮಾಡಿದಾರೋ ಅದು ನಮ್ಮ ಮಕ್ಕಳಿಗೆ ಕೂಡ ಮಾರ್ಗಸೂಚಿ ಆಗುತ್ತೆ. ಯಾಕಂದರೆ ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ನೋಡಿ ನಮ್ಮ ತಾಲೂಕಿನ ನಮ್ಮ ಮನೆ ಮಗ, ನಮ್ಮ ತಾಲೂಕಿನ ಮನೆ ಮಗ I I I P S ಮಾಡಿದ್ದಾರೆ, ಎಲ್ಲಿ ನೋಡಿದ್ರು I A S ಮಾಡಿದ್ದಾರೆ, ಎಲ್ಲಿ ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಇಟ್ಕೊತಾ ಇದ್ದಾರೆ. ಒಂದೇ ಒಳ್ಳೆ ಒಂದೇ ಕುಲ ಬಾಂಧವರಲ್ಲ, ಎಲ್ಲ ಕುಲ ಬಾಂಧವರು, ಎಲ್ಲ ಸಂಘದವರು, ಎಲ್ಲರೂ ಎಲ್ಲ ಕಡೆ ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ಈ ಥರ ಅವರು ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾರೆ, ಅಂಥವ್ರಿಗೆ ಸನ್ಮಾನ ಮಾಡ್ತಾಯಿದ್ರು. ನೀವು ಇದೇ ರೀತಿ ನೀವು ಎಜುಕೇಷನ್ ಮಾಡಬೇಕು, ನೀವು ಇದೇ ರೀತಿ ಒಂದು ಹೆಚ್ಚಿನ ರೀತಿಯಲ್ಲಿ ಎಜುಕೇಷನ್ ಮಾಡಬೇಕು ಅಂತೇಳಿ ನಮ್ಮ ಮಕ್ಕಳು ಕೂಡ ಒಂದು ಮಾರ್ಗದರ್ಶನ ಮಾಡ್ಬೋದು. ಅದೇ ರೀತಿ ಇವತ್ತು ನಾವು ಒಡ್ಡಲ್ಲಿ ಸಾವಿರ ಸಾವಿರ ಅಂತ ರೈತರು ಸೇರ್ತಾರೆ, ಅಲ್ಲಿ ಕೂಡ ಒಂದು ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ನಿನ್ನೆ ಮಾತಾಡಿದ್ದೀವಿ. ಆವಾಗ ಅವ್ರು ಯಾವ ಡೇಟ್ ಕೊಡ್ತಾರೋ ಆ ಡೇಟ್ಗೆ ಮಾಡೋಣ. ಯಾಕಂದರೆ ನಾವು ರೈತರು ಸಾವಿರಾರು ಜನ ಸೇರ್ತಾರೆ, ನಮ್ಮ ರೈತರಿಗೆಲ್ಲ ಗೊತ್ತಾಗಬೇಕು ನಮ್ಮ ತಾಲೂಕಿನ ನಾಗೇಂದ್ರಬಾಬು ಕುಮಾರ್ ಅಂತವರು ಒಳ್ಳೆ I P S I A S I A S ಮಾಡಿದ್ದಾರೆ, ಇಂಥ ಒಳ್ಳೆ ಕೆಲಸ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ಎಲ್ಲ ಕಡೆನೂ ಎಲ್ಲ ಕುಲ ಬಾಂಧವರು ಎಲ್ಲರೂ ಮಾಡಬೇಕು ಅಂತ ಇವಾಗ ಅಂತ ಇದ್ದಾರೆ. ಯಾಕೆ ಹೇಳ, ಒಳ್ಳೆ ಕೆಲಸ. ನಾರಾಯಣಪ್ಪ ನಮ್ಮ ಜೊತೆಲಿ ಇರ್ತಾರೆ, ಮಾತಾಡ್ತಾ ಇರ್ತೀವಿ. ನಾರಾಯಣಪ್ಪನ ಮಗನು ಇಷ್ಟು ಒಳ್ಳೆಯ ಒಂದು ನಮ್ಮ ತಾಲೂಕು ಒಂದು ಹೆಸರು ತಂದು ಕೊಟ್ಟಿದ್ದಾರೆ ಅಂತ ಇವತ್ತು ಗೊತ್ತಾಯ್ತು. ಯಾವಾಗಂದ್ರೆ ನಾವು ಮಾತಾಡ್ತಾ ಇರ್ತೀವಿ, ಜೊತೆಲಿ ಇರ್ತೀವಿ. ಒಳ್ಳೆ ಹೆಸರು, ಒಳ್ಳೆ ಮಗನು, ಒಳ್ಳೆ ನಿಮ್ಗೆ ಒಂದು ನಿಮಗೆಲ್ಲ ನಮ್ಮ ತಾಲೂಕೆಲ್ಲ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೂ ನೀವು ನಮ್ಮೆಲ್ಲರ ಹಿರಿಯರೆಲ್ಲರ ಆಶೀರ್ವಾದ ಅವ್ರು ಇರಬೇಕು. ಈ ಥರ ಅವರು ಇನ್ನೂ ಹೆಚ್ಚಿನ ಬೆಳಿಬೇಕು. ನಮ್ಮ ಕರ್ನಾಟಕ ದೇಶಕ್ಕೆ, ನಮ್ಮ ಕರ್ನಾಟಕ ಆಗಲಿ, ನಮ್ಮ ಭಾರತ ದೇಶಕ್ಕಾಗಲಿ ಎಲ್ಲ ಒಳ್ಳೆ ಕೆಲಸಗಳು ಮಾಡಿ ಅತ್ಯುತ್ತಮ ಮತ್ತು ಬೆಳೆಗೆ ಬೆಳೆ ಬೇದು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನಾನು.